ಸ್ಪೆಷಲ್ ಆಗಿ ಮಾಡ್ತಾ ಇರುವಂತದ್ದು ವೋಟಿಂಗ್ ಅನ್ನ ಈಗ ರಿವೀಲ್ ಮಾಡ್ತಾ ಇದ್ದಾರೆ. ಜಾಸ್ತಿ ವೋಟ್ಸ್ಗಳು ಎಲ್ಲರಿಗೂ ಬಂದಿದೆ, ಆದ್ರೆ ಜಾಸ್ತಿ ವೋಟ್ಸ್ ಹನುಮಂತನಿಗೆ ಬಂದಿರುವಂತಹ ಸಾಧ್ಯತೆ ಇದೆ. ಕೋಟಿಗಟ್ಟಲೆ ವೋಟ್ಸ್ಗಳನ್ನ ಮಾಡಿದ್ದಾರೆ ಅಂದ್ರೆ ವೀಕ್ಷಕರು ಎಷ್ಟು ಹನುಮಂತನನ್ನ ಇಷ್ಟಪಡುವುದು ನೀವೇ ಕೂಡ ಲೆಕ್ಕ ಹಾಕಿ. ಜಾಸ್ತಿ ವೋಟ್ಸ್ಗಳು ಬಂದಿರುವಂತದ್ದು ಐದು ಕೋಟಿ. ಹಾಗಾದ್ರೆ ಐದು ಕೋಟಿ ವೋಟ್ ಯಾರಿಗೆ ಬಂದಿದೆ? ಸೊ ಎಲ್ಲವೂ ಕೂಡ ಕಾದು ನೋಡ್ಬೇಕು. ಮತ್ತೆ ಮೂರು ಕೋಟಿ ಬಂದಿದೆ, ನಾಲ್ಕು ಕೋಟಿ ವೋಟ್ಸ್ಗಳು ಬಂದಿದೆ. ಸೊ ಈ ರೀತಿ ಕಂಪ್ಲೀಟ್ ಆಗಿ ಜನರು ಟೈಮ್ ಕೊಟ್ಟು ವೋಟ್ಗಳನ್ನ ಮಾಡಿದ್ದಾರೆ. ಹನುಮಂತಗೆ ತುಂಬಾ ಜನ ಸಪೋರ್ಟ್ ಮಾಡಿದ್ದಾರೆ. ಬೇರೆ ಬೇರೆ ದೇಶದಿಂದಲೂ ಕೂಡ ಹನುಮಂತನಿಗೆ ವೋಟ್ಸ್ಗಳನ್ನ ಮಾಡಿದ್ದಾರಂತೆ. ಯಾಕೆಂದ್ರೆ ಕನ್ನಡಿಗರು ಬೇರೆ ಬೇರೆ ಕಡೆ ಕೂಡ ಇದ್ದಾರಲ್ಲ, ಅವರು ಕೂಡ ಬಿಗ್ ಬಾಸ್ನ ವೀಕ್ಷಣೆ ಮಾಡಿದ್ದಾರೆ. ಹನುಮಂತು ಮುಗ್ಧ ಹುಡುಗ, ಹಳ್ಳಿ ಹುಡುಗ, ಕುರಿಗೈನ ನೋಡಿ ಸಪೋರ್ಟ್ ಮಾಡಿದ್ದಾರೆ. ಹೀಗಾಗಿ ವೋಟ್ಸ್ಗಳ ಜಾಸ್ತಿ ಕೂಡ ಸುರಿಮಳೆಯೇ ಬಂದಿದೆ. Sudeep ಸರ್ ಕೂಡ ಬಹಳಷ್ಟು ಮೆಚ್ಚುಗೆ ಮಾತನ್ನ ತಿಳಿಸ್ತಾರೆ. ಮತ್ತೆ ಇತಿಹಾಸದಲ್ಲೇ ಮೊದಲ ಬಾರಿಗೆ ಅಂತ ಇಷ್ಟೊಂದು ರೆಕಾರ್ಡ್ ಬ್ರೇಕಿಂಗ್ ವೋಟ್ಗಳು ಸಿಕ್ಕಿರುವಂತದ್ದು ನಿಜಕ್ಕೂ ಕೂಡ ಖುಷಿಯಾಗಿದೆ ಅಂತ ಹೇಳ್ಬೋದು. ಸೂಪರ್ ಸೂಪರ್ ನಮ್ಮ ಹನುಮಂತು. ನಿಮಗೂ ಕೂಡ ಹನುಮಂತು ಇಷ್ಟ, ನೀವು ಕೂಡ ಸಪೋರ್ಟ್ ಮಾಡ್ತೀರಾ, ನಿಮಗೂ ಕೂಡ ಹನುಮಂತ ಗೆಲ್ಬೇಕು ಎಂಬ ಆಸೆ ಇದೆ, ತಪ್ಪದೆ ಕಮೆಂಟ್ ಮಾಡಿ. ಪ್ರತಿಯೊಬ್ರು ಕೂಡ ಅಷ್ಟೇನೆ, ಪ್ರತಿಯೊಬ್ರು ಸ್ಪರ್ಧಿಗಳೆಲ್ಲರೂ ಕೂಡ ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನ ನೀಡ್ಕೊ ನೀಡ್ತಾ ನೀಡ್ತಾ ಬಂದಿದ್ದಾರೆ. ಹನುಮಂತು ಕೂಡ ಚೆನ್ನಾಗಿ ನೀಡಿದ್ರು. ತುಂಬಾನೇ ಮುಗ್ಧ ನೋಡಿ, ಎಷ್ಟು ಸಿಂಪಲ್ ಆಗಿ ಫೈನಲ್ ಅಲ್ಲಿ ಕೂತಿದ್ದಾರೆ. ಅದೇ ಒಂದು ಸೇಮ್ ಲುಂಗಿ, ಸೇಮ್ ಒಂದು ಶರ್ಟ್ ಅಷ್ಟೇನೆ, ಎರಡು ಸ್ಟೈಲ್ ಒಂದು ಸ್ವಲ್ಪ ಚೇಂಜ್ ಆಗಿದೆ. ಅದ್ ಬಿಟ್ರೆ ಯಥಾ ಪ್ರಕಾರ ನಮ್ಮ ಹನುಮಂತು ಅದೇ ರೀತಿ ಕೂತ್ಕೊಂಡಿದ್ದಾರೆ. ಬಹಳಷ್ಟು ಖುಷಿಯ ಒಂದು ವಿಚಾರ ಅಂತ ಹೇಳ್ಬೋದು. ನೋಡೋಣ ಹನುಮಂತಗೆ ಎಷ್ಟು ವೋಟ್ಸ್ಗಳು ಬಂದಿರುತ್ತೆ, ಅಲ್ಲೇ ರಿವೀಲ್ ಆಗುತ್ತೆ ಸ್ಕ್ರೀನ್ ಮೇಲೆ. Sudeep ಸರ್ ಕೂಡ ರಿವೀಲ್ ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಕೋಟಿಗಟ್ಟಲೆ ವೋಟ್ಸ್ ಅಂತೂ ಬಂದಿರೋದಂತೂ ಸತ್ಯ ನಮ್ಮ ಹನುಮಂತುಗೆ. ಬಿಗ್ ಬಾಸ್ ಅದ್ಭುತವಾದಂತಹ ಕಂಟೆಸ್ಟೆಂಟ್ ಕುರಿಗೈ ಹನುಮಂತ.